ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು ಶಶಿ. ಈಗ ಒಂದೆರಡು ದಿನಗಳ ಹಿಂದೆ ಮಾಜಿ ಮುಖ್ಯಮಂತ್ರಿ ಹಾಗೆಯೇ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರಾಗಿರುವ ಸಿದ್ದರಾಮಯ್ಯ ಒಂದು ಹೇಳಿಕೆ, ಅದು ಸಂಬಂಧಪಟ್ಟಿದ್ದು ಹಿಜಾಬ್. ಈ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಮಾತನಾಡ್ತಾ ಅವರು ಹೇಳಿದ ಒಂದು ಆ ಮಾತು ಇವತ್ತು ವಿವಾದವನ್ನ ಸೃಷ್ಟಿಸಿದೆ. ವಿವಾದ ವಿವಾದ ವಿವಾದ. ಇವತ್ತು ಬೆಳಗಿನಿಂದ ವಾಹಿನಿಗಳಲ್ಲಿ ಈ ಬಗ್ಗೆನೇ ಚರ್ಚೆ ನಡೀತಾ ಇದೆ, ವಿಶೇಷ ಕಾರ್ಯಕ್ರಮ. ಹಾಗೆಯೇ ಸಂಪೂರ್ಣ ವರದಿ ಸಿದ್ದರಾಮಯ್ಯನವರಿಗೆ ವಿರುದ್ಧ. ಸಿದ್ದರಾಮಯ್ಯನವರು ಯಾವುದೋ ಒಂದು ಮಹಾನ್ ಅಪರಾಧವನ್ನ ಮಾಡಿದ್ದಾರೆ ಅನ್ನುವ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಪ್ರತಿಬಿಂಬಿಸ್ತಾರೆ. ಹಾಗಿದ್ರೆ ಸಿದ್ದರಾಮಯ್ಯ ನೀಡಿರುವ ಹೇಳಿಕೆ ಏನು? ಅವರು ಏನನ್ನ ಹೇಳಿದ್ರು? ಹಿಜಾಬ್ ಬಂದ ಪ್ರಶ್ನೆ ಬಂದಾಗ ಅವರು ಒಂದು ಮಾತನ್ನ ಹೇಳಿದ್ರು, ತಲೆಯ ಮೇಲೆ ಬಟ್ಟೆ ಹಾಕಿಕೊಳ್ಳುವ ಸಂಪ್ರದಾಯ ಭಾರತದಲ್ಲಿ ಇದೆ ಅನ್ನೋದು ಅವರ ಹೇಳಿಕೆ. ಅದಕ್ಕೆ ಉದಾಹರಣೆ ಕೊಡ್ತಾ ಸ್ವಾಮೀಜಿಗಳು ಕೂಡ ತಲೆಯ ಮೇಲೆ ಬಟ್ಟೆಯನ್ನು ಹಾಕ್ತಾರೆ. ಅದರರ್ಥದೊಂದು ಸಂಪ್ರದಾಯ, ಬಟ್ಟೆಯನ್ನ ತಲೆಯ ಮೇಲೆ ಹಾಕಿಕೊಳ್ಳುವುದು ಒಂದು ಸಂಪ್ರದಾಯ ಅನ್ನುವ ಅರ್ಥದಲ್ಲಿ ಅವರು ಮಾತಾಡಿದ್ರು. ಅದು ಸಂಪೂರ್ಣವಾಗಿ ವಿವಾದವನ್ನ ಸೃಷ್ಟಿಸಿತು. ಎಲ್ಲರೂ ಈ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ. ಇವತ್ತು ನಾನು ಆ ಒಂದು ವಾಹಿನಿಯಲ್ಲಿ ಬಂದ ಆ ವರದಿಯನ್ನ, ಇಡೀ ವರದಿ ಸಿದ್ದರಾಮಯ್ಯನವರಿಗೆ ಡ್ಯಾಮೇಜ್ ಮಾಡುದು. ಅದರಂತೆ ಕೆಲವು ಬೆಳವಣಿಗೆಗಳು ನಡೆದು ಭಾರತೀಯ ಜನತಾ ಪಕ್ಷದ ಕೆಲವು ನಾಯಕರುಗಳು ಹೇಳಿಕೆ, ಅದರಂತೆ ಸ್ವಾಮೀಜಿಗಳು ಎಲ್ಲ, ರಂಭಾಪುರಿಯ ಸ್ವಾಮೀಜಿಗಳು, ಇನ್ಯಾವುದೋ ಉತ್ತರ ಕರ್ನಾಟಕ, ಎಲ್ಲರೂ ಸಿದ್ದರಾಮಯ್ಯನವರ ಮೇಲೆ ಮುಗಿಬಿದ್ದರು. ಒಂದು ಹಂತದಲ್ಲಿ ಸಚಿವ ಕೆ.ಎಸ್. ಈಶ್ವರಪ್ಪ ಈ ಹೇಳಿಕೆಯ ಕಾರಣಗಳಿಂದಾಗಿಯೇ ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ಹೊರ ಹಾಕಬೇಕು, ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇರಕೂಡದು, ಅವರು ಅವಮಾನ ಮಾಡಿದ್ದಾರೆ, ಇದೇ ರೀತಿ ಹೇಳಿಕೆಗಳು ಬಿಜೆಪಿಯಿಂದ ಪುಂಖಾನುಪುಂಖವಾಗಿ. ಕಾಂಗ್ರೆಸ್ ಉಳಿದ ಬಹುತೇಕ ನಾಯಕರು ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿ ಅದನ್ನೇ ಮಾಧ್ಯಮದಲ್ಲಿ ತಿರುಚಲಾಯಿತು. ಸಿದ್ದರಾಮಯ್ಯನವರ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರುಗಳು ಒಂದು ಅಂತರವನ್ನ ಕಾಪಾಡ್ಕೊಂಡಿದ್ದಾರೆ ಅನ್ನುವ ಮಾತುಗಳು ಕೂಡ ಅಲ್ಲಿ ಕೇಳಿಬಂದವು. ಹಾಗಿದ್ರೆ ಸಿದ್ದರಾಮಯ್ಯನವರು ಮಾಡಿರುವ ಮಹಾ ಅಪರಾಧ ಯಾವುದು? ಸಿದ್ದರಾಮಯ್ಯವರು ಯಾವ ತಪ್ಪನ್ನ ಮಾಡಿದ್ದಾರೆ? ತಲೆಯ ಮೇಲೆ ಸೆರಗು ಹಾಕಿಕೊಳ್ಳುವ ಪ್ರಾಯಶಃ ಈ ಬುರ್ಕಾ ಪದ್ಧತಿಯ ಇತಿಹಾಸ ನೋಡಿದ್ರೆ ಅದು ಭಾರತಕ್ಕೆ ಸಂಬಂಧ ಇದೆ. ರಜಪೂತರು ಬುರ್ಕಾವನ್ನು ಮೊದಲಿಂದ ಧರಿಸ್ತಾ ಇದ್ರು. ನೀವು ಉತ್ತರ ಭಾರತಕ್ಕೆ ಹೋದ್ರೆ, ಇಲ್ಲಿ ಕೂತು ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡೋದು, ಗಲಾಟೆ ಮಾಡೋದು ಹೇಳ್ತೀರಿ, ಉತ್ತರ ಭಾರತಕ್ಕೆ ಒಂದು ಪ್ರಯಾಣವನ್ನು ಮಾಡಬೇಕು. ಎಸ್ಪೆಷಲಿ ಉತ್ತರ ಪ್ರದೇಶ, ಯೋಗಿ ಆದಿತ್ಯನಾಥ್ ಅವರ ರಾಜ್ಯ, ಅಲ್ಲಿ ಬಿಹಾರ, ಮಧ್ಯಪ್ರದೇಶ, ಅಲ್ಲಿ ಗ್ರಾಮಾಂತರ ಪ್ರದೇಶದ ಮಹಿಳೆಯರು ಈಗಲೂ ಕೂಡ ತಲೆಗೆ ಸೆರಗನ್ನ ಹಾಕಿ ಕಣ್ಣನ್ನ ಮುಚ್ಚಿಕೊಳ್ತಾರೆ. ಈ ಸಂಪ್ರದಾಯ ಸರಿಯೋ ತಪ್ಪು ನಾನು ಮಾತು, ಅಥವಾ ಹಿಜಾಬ್ ಧರಿಸೋ ಸರಿಯೋ ತಪ್ಪು ಅನ್ನೋದು ಮಾತು, ಅದಕ್ಕೆ ಮೀರಿದ ಪ್ರಶ್ನೆಗಳಿವೆ. ಅದನ್ನ ಸಿದ್ದರಾಮಯ್ಯನವರ ಹೇಳಿಕೆಯ ಜೊತೆಗೆ ನಾವು ಅದನ್ನ ಹೋಲಿಸಿ ಮಾತನಾಡಬೇಕು. ಸಿದ್ದರಾಮಯ್ಯನವರು ಹೇಳಿದ ಮಾತು ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಿದೆ. ತಲೆಯ ಮೇಲೆ ಸೆರಗು ಹಾಕೊಳ್ಳೋದಿದೆಯಲ್ಲ ಅಥವಾ ಹಿಜಾಬ್ ಹಾಕೋ ಪರಂಪರೆ ಈ ಭಾರತದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಇತಿಹಾಸದ ಒಂದು ಭಾಗ ಅನ್ನುವುದನ್ನು. ಇದೇನು ಮಹಾನ್ ಅಪರಾಧನ? ಸ್ವಾಮೀಜಿಗಳು ಬಟ್ಟೆಯನ್ನ ತಲೆಯ ಮೇಲೆ ಹಾಕೋತಾರೆ, ಅದು ಹಿಂದೂ ಸಂಪ್ರದಾಯ, ಅದು ಟೀಕೆ ಮಾಡ್ಬೇಕಲ್ಲ, ಅವರು ಹಾಕೋತಾರೆ, ಅದು ಎಲ್ಲರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಿರುವಂತ, ನಮಗೆಲ್ಲ ಗೊತ್ತಿದೆ. ಸೊ ಹೀಗಿರುವಾಗ ಹಿಂದೂ ಸ್ವಾಮಿಗಳು ತಲೆಯ ಮೇಲೆ ಬಟ್ಟೆ ಹಾಕುವುದು, ಹಿಜಾಬ್ ಕೂಡ ಬಟ್ಟೆ ಹಾಕುವ ಸಂಪ್ರದಾಯ, ಅದನ್ನ ಹಾಕಿಕೊಂಡ್ರೆ ಅದು ತಪ್ಪು ಅಂತ ನಾವು ಹೇಗೆ ಹೇಳೋದು? ಅದು ಹೇಗೆ ತಪ್ಪಾಗುತ್ತೆ ಅನ್ನುವ ಒಂದು ಧ್ವನಿ ಅವರ ಮಾತಿನಲ್ಲಿ. ಇದಕ್ಕೆ ಧಾರ್ಮಿಕ ಕಾರಣಗಳನ್ನು ಕೊಟ್ಟು ಇದು ಹಿಂದೂ ಸ್ವಾಮೀಜಿಗಳಿಗೆ ಮಾಡುವ ಅವಮಾನ ಅನ್ನುವ ತೀರ್ಮಾನಕ್ಕೆ ನೀವು ಹೇಗೆ ಬರ್ತೀರಿ? ಇದು ನನ್ನ ಪ್ರಶ್ನೆ. ಆದರೆ ಮಾಧ್ಯಮ ಇಡೀ ಪ್ರಕರಣವನ್ನು ತಿರುಚಿ ಹಿಂದೂಗಳ ವಿರುದ್ಧ ಎತ್ಕಟ್ಟೋ ಕೆಲಸ ಮಾಡ್ತು. ಅದು ಕನ್ನಡದ ನಂಬರ್ 1 ವಾಹಿನಿ. ಆಂಕರ್ಗಳು ಸಿದ್ದರಾಮಯ್ಯ ಮಹಾನ್ ಅಪರಾಧ ಮಾಡಬೇಕು, ಅವರು ಹೀಗೆ ಹೇಳ್ಬಾರ್ದಾಗಿತ್ತು, ಹೀಗೆ ಮಾತಾಡಬಾರ್ದಾಗಿತ್ತು, ಇದು ಹಿಂದೂ ಏನ್ರಿ, ಯಾವ್ದ್ರಿ ಹಿಂದೂಗಳಿಗೆ ಅವಮಾನ? ಸ್ವಾಮೀಜಿಗಳ ತಲೆಯ ಮೇಲೆ ಬಟ್ಟೆಯನ್ನು ಹಾಕೋತಾರೆ ಅನ್ನೋದು ಸುಳ್ಳೆ. ಆ ಬಟ್ಟೆ ಹಾಕಿಕೊಳ್ಳುವ ಎಷ್ಟೋ ಸ್ವಾಮಿಗಳು ಅತ್ಯಾಚಾರದ ಪ್ರಕರಣಗಳಲ್ಲಿ ಆರೋಪಿಗಳಾಗಿದ್ದಾರೆ, ಅದು ಇನ್ನೊಂದು ಭಾಗ. ಅಂದ್ರೆ ನೀವು ಹಿಂದೂಗಳು ತಲೆಯ ಮೇಲೆ ಸ್ವಾಮೀಜಿಗಳು ಇನ್ನೊಬ್ಬರ ಬಟ್ಟೆ ಹಾಕೊಂಡ್ರೆ ತಪ್ಪಲ್ಲ, ಮುಸ್ಲಿಮರು ಹಿಜಾಬ್ ಧರಿಸಿದ್ರೆ ತಪ್ಪು. ಇದು ಯಾವ ನ್ಯಾಯ? ಇದು ಯಾವ ನೀತಿ? ಇದನ್ನ ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಿ? ಆದ್ರೆ ಇವತ್ತು ಮುಗಿಬಿದ್ದ ರೀತಿ ನನಗೆ ಹೆಚ್ಚು ಅಪಾಯಕಾರಿ.
ಎಲ್ಲರೂ ಕೂಡ ಅಟ್ಯಾಕ್ ಮಾಡೋದು. ಹಿಂದೂ ಧರ್ಮಕ್ಕೆ ಹೇಗೆ ಅಪಮಾನ ಹೇಳಿ ನನಗೆ? ಅವರು ಟೀಕೆ ಮಾಡಿಲ್ವಲ್ಲ, ಅವರು ಬಹಳ ಸರಳವಾಗಿ ಹೇಳಿದ್ದು ಇಷ್ಟೇ, ಸ್ವಾಮೀಜಿಗಳು ಹಾಕೋತಾರೆ, ಮುಸ್ಲಿಮರು ಹಿಜಾಬ್ ಹಾಕೋತಾರೆ, ಅದು ಅವ್ರವ್ರ ಧರ್ಮ ಸಂಪ್ರದಾಯ ಮತ್ತು ಅವರವ್ರ ಧರ್ಮ ಅವರಿಗೆ ಗ್ರೇಟ್ ಆದದ್ದು. ಯಾವುದೇ ಒಂದು ಧರ್ಮದಲ್ಲಿ ಮಾಡಿದ ರೀತಿ ಇನ್ನೊಂದು ಮಾಡಿಬಿಟ್ರೆ ಅವ್ರು ಮಾಡಿದ್ರೆ ಸರಿ, ಇವ್ರು ಮಾಡಿದ್ರೆ ತಪ್ಪು ಅನ್ನೋದು ಯಾವ ನ್ಯಾಯ ಸ್ವಾಮಿ? ಸ್ವಾಮೀಜಿಗಳ ತಲೆ ಮೇಲೆ ಬಟ್ಟೆ ಹಾಕಿದ್ರೆ ಅದು ಅಪರಾಧ ಅಲ್ಲ, ಅದೇನೇ ಮುಸ್ಲಿಮರು ಹಿಜಾಬ್ ಧರಿಸಿದರೆ ಅಪರಾಧ ಅಂದರೆ ಅದು ನ್ಯಾಯ? ಈ ಪ್ರಶ್ನೆ ನಮ್ಮ ಮುಂದೆ ಇವತ್ತು ಬೆಳೆದ ಬೆಳೆದು ಮತ್ತು ಅದರ ಜೊತೆಗೆ ಈ ಮಾಧ್ಯಮಗಳು ಇದನ್ನ ಯಾವ ರೀತಿ ಪ್ರೊಜೆಕ್ಟ್ ಮಾಡ್ತಾರೆ. ಆದರೆ ಒಂದು ವಿಚಾರ ನಾನು ನೆನಪು, 2 ದಿನಗಳ ಹಿಂದೆ ಪ್ರಜಾವಾಣಿ ಒಂದು ಸ್ವಾಮೀಜಿಗಳ ಎಲ್ಲ ರಿಯಾಕ್ಷನ್ ಅನ್ನು ತೆಗೆದುಕೊಂಡು ಒಂದು ವರದಿಯನ್ನು, ಅದು ಶ್ಲಾಘನೀಯವಾದದ್ದು. ನಾನು ಪ್ರಜಾವಾಣಿ ಅಭಿನಂದಿಸ್ತೇನೆ. ಈ ಸಂದರ್ಭದಲ್ಲಿ ಆ ಕೆಲಸವನ್ನು ಮಾಡಬೇಕು. ಆ ಕಾರಣಕ್ಕೆ ನನಗೆ ಪತ್ರಿಕೆಗಳಲ್ಲಿ ಇರುವ ಪತ್ರಿಕೆಗಳಲ್ಲಿ ಪ್ರಜಾವಾಣಿ ಮಾತ್ರ ಬೆಸ್ಟ್ ಅಂತ ಅನಿಸುತ್ತೆ. ಇನ್ನೂ ಇದೆ ಪ್ರಜಾವಾಣಿಯ ಒಳಗಡೆ ಕೂಡ ಕೆಲವು ಕಾಲ ಈ ಒಂದು ರೀತಿಯ ಜನ, RSS ಮನಸ್ಥಿತಿಯ ಜನ ನಿಯಂತ್ರಿಸುವ ಒಂದು ಕೆಲಸ ಸ್ವಲ್ಪ ಕಾಲ ನಡೆದಿದೆ. ಬಟ್ ಆದರೆ ಒಂದು ಒಂದು ಸಂದರ್ಭದಲ್ಲಿ ಪ್ರತಿಕ್ರಿಯೆ ತೆಗೆದುಕೊಳ್ಳೋದು ಮತ್ತು ಒಂದು ಸ್ಟ್ಯಾಂಡ್ ತಗೊಳ್ಳೋದು ಇದೆಯಲ್ಲ, ಅದು ಬಹಳ ಮುಖ್ಯವಾದ. ಪ್ರಜಾವಾಣಿ ಹಲವು ಸಂದರ್ಭದಲ್ಲಿ ಮಾಡಿದೆ, ಆದರೆ ಅದರ ಇತಿಹಾಸ ಕೂಡ ಅದಕ್ಕೆ ಕಾರಣ. ಸೊ ಆ ಸ್ವಾಮೀಜಿಗಳು ಶಾಂತಿಯನ್ನು ಕಾಪಾಡಿಕೊಂಡು ಬರುವ ಮಾತನಾಡಿ, ಭಾರತೀಯ ಸಂಸ್ಕೃತಿ ಇದೆಯಲ್ಲ, ಭಾರತೀಯ ಸಂಸ್ಕೃತಿ ಹೇಗೆ ಮುಖ್ಯವಾದದ್ದು. ಇಲ್ಲಿ ಕಬೀರರು, ಸಂತ ಶಿಶುನಾಳ ಶರೀಫ್ ಅಂತ ಈ ಸಂದರ್ಭದಲ್ಲಿ ನೀವು ಈ ಅಂಗಡಿ ಮುಗ್ಗಟ್ಟುಗಳಿಗೆ ಮುಸ್ಲಿಮರು ಬರಕೂಡದು ಅನ್ನೋದಿದೆಯಲ್ಲ, ಅದು ಘೋರ ಅಪರಾಧ. ಯಾಕೆಂದರೆ ನೀವು ಈ ಹೈದರಾಬಾದ್ ಕರ್ನಾಟಕದ ಕೆಲವು ಪ್ರದೇಶಗಳಲ್ಲಿ ತಾವು ಪ್ರವಾಸ ಮಾಡಿದರೆ ನೀವು ಒಂದನ್ನು ಗಮನಿಸ್ತೀರಿ. ಅದೇನು ಗೊತ್ತಾ, ಅಲ್ಲಿ ಬಹುತೇಕ ಕೆಲವು ಮಸೀದಿಗಳಲ್ಲಿ ಕೂಡ ಬ್ರಾಹ್ಮಣರ ಮನೆ. ಹಾಗೇನೆ ಕರ್ನಾಟಕದ ಹಲವು ಕಡೆ ನೀವು ಶಿವಮೊಗ್ಗ ಜಿಲ್ಲೆಯ ಕೆಲವು ಆ ಊರ ಹೆಸರು, ಅಲ್ಲಿ ಮಸೀದಿಗೆ ಹಿಂದೂಗಳು ಹೋಗ್ತಾರೆ. ಸೊ ನೀವು ಚಿತ್ರದುರ್ಗಕ್ಕೆ ಹೋದ್ರೆ ಅಲ್ಲೊಂದು ಮಸೀದಿಯಲ್ಲಿ ಒಬ್ಬ ಮೌಲ್ವಿನ ಮುಖ್ಯಸ್ಥರೇನಿರ್ತಾರೆ, ಅವರು ಮಕ್ಕಳಿಗೆ ಔಷಧವನ್ನು ಕೊಡ್ತಾರೆ, ಅದಕ್ಕೆ ಹಿಂದೂಗಳ ಸಾಲೆ. ಅಂಥ ಸಂಸ್ಕೃತಿಯಲ್ಲೇ ಬಂದಂಥ ಸಂದರ್ಭ ಈ ಸಂಸ್ಕೃತಿಯನ್ನ ಉಳಿಸುವ ಕೆಲಸ ಆಗಬೇಕು ಹೊರತು ಈ ಸಂಸ್ಕೃತಿಯನ್ನ ನಾಶಪಡಿಸುವ ಕೆಲಸ. ಆದರೆ ಈ ಒಂದು ಸಹಬಾಳ್ವೆಯ ಸಂಸ್ಕೃತಿ ಏನು ನಮ್ಮೆಲ್ಲರ ಇಡೀ ನಮ್ಮ ಸಂಸ್ಕೃತಿಯ ಮೂಲ ಆಗಿದೆ, ಅದನ್ನ ನಾಶಪಡಿಸುವ ಕೆಲಸ ಈಗ ಸತತ.
ಸೊ ಅದೆಲ್ಲ ಇದರ ಭಾಗ. ನನಗೆ ಇವರು ರಿಯಾಕ್ಟ್ ಮಾಡಿದ ರೀತಿ, ಈಶ್ವರಪ್ಪ ಅವರು ಮಂತ್ರಿಯಾಗಿರುವವರು, ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ, ಯಾಕೆ ಸ್ವಾಮಿಗಳು ಕೂಡ ತಲೆಯ ಮೇಲೆ ಬಟ್ಟೆ ಹಾಕೋತಾರೆ, ಸತ್ಯ ಅದು. ಸ್ವಾಮಿಗಳು ಟೀಕೆ ಮಾಡಿದ್ದಲ್ಲ, ತಪ್ಪು ಅಂತನೂ ಅವ್ರು ಹೇಳಿ, ಅಪರಾಧ ಅಂತನೂ ಹೇಳಿ. ಸೊ ಸ್ವಾಮಿಗಳು ಹಾಕೋತಾರೆ, ಹಾಗೆ ಮಹಿಳೆಯರು ಹಿಜಾಬ್ ಹಾಕೋತಾರೆ, ಇದು ಇಶ್ಯೂ ಆಗ್ಬೋದು. ಸೊ ಏನು ಹಿಂದೂ ಮುಸ್ಲಿಮರ ನಡುವೆ ಒಂದು ಸಮನ್ವಯತೆ ಇರಬೇಕು ಅನ್ನುವ ಅರ್ಥದಲ್ಲಿ ಅವರು ಈ ಮಾತನ್ನು, ಆದರೆ ಅದನ್ನ ಪ್ರೊಜೆಕ್ಟ್ ಮಾಡಿದ ರೀತಿ ನನಗೆ ಮಾಧ್ಯಮದ ಭಾಗವಾಗಿರುವ ನನಗೆ ಅದು ಶಾಕ್. ಎಂದೂ ಇಲ್ಲದ ಅಪರಾಧವನ್ನು ಸಿದ್ದರಾಮಯ್ಯ ಮಾಡಿದ್ದಾರೆ ಅನ್ನುವ ರೀತಿ ಪ್ರೊಜೆಕ್ಟ್ ಮಾಡ್ತಾ ಬಂದಿಲ್ಲ, ಅದು ಅಪಾಯಕಾರಿ ಆಗ್ತದೆ. ಮಾಧ್ಯಮ ಹಾಗಾದರೆ ಈ ಸಂದರ್ಭದಲ್ಲಿ ಯಾವ ರೀತಿ? ಮಾಧ್ಯಮ ಇರುವುದು ಕೇವಲ TRPಗಾಗಲ್ಲ ಅಥವಾ ತನ್ನ ಪ್ರಸಾರ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕಲ್ಲ, ಅದು ಮಾಧ್ಯಮದ ಕೆಲಸವೇ ಅಲ್ಲ. ಮಾಧ್ಯಮ ಮನುಷ್ಯ ಪರವಾಗಿ, ಮಾಧ್ಯಮ ಜನಪರವಾಗಿ, ಮಾಧ್ಯಮ ಈ ದೇಶದ ಮೂಲ ಸಂಸ್ಕೃತಿ ಇದೆಯಲ್ಲ ಅದನ್ನು ಉಳಿಸುವ ಕೆಲಸ, ಕೋಮು ಸೌಹಾರ್ದವನ್ನು ಕಾಪಾಡುವ ಕೆಲಸ, ಇದನ್ನು ಬೆಂಕಿ ಹಚ್ಚುವ ಕೆಲಸವನ್ನ ಮಾಡ್ತಾ ಬಂದರೆ ಸಮಾಜ ಉಳಿಯೋದಿಲ್ಲ. ಅಂದರೆ ನೀವು ಸಂವಿಧಾನದ 4ನೇ ಸ್ತಂಭ ಅಂತ ಏನು ಕರಿತೀರಿ, ಆ ಸ್ತಂಭ ಅನ್ನೋದು ಅಲ್ಲ, ಇದು ಶಿಥಿಲಗೊಂಡ ಸ್ತಂಭ. ಈ ಸ್ತಂಭದ ಇಟ್ಟಂಗಿಗಳು ಉರುಳ್ತಾ ಇವೆ, ಇದು ಅಪಾಯಕಾರಿ ಆಗುತ್ತೆ. ನೀವು ಭಾರತೀಯ ಪತ್ರಿಕೋದ್ಯಮ ನೋಡ್ತಾ ಬಂದ್ರೆ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಬಹುತೇಕ ಪತ್ರಿಕೆಗಳು ಸ್ವಾತಂತ್ರ್ಯ ಚಳವಳಿಯ ಪರವಾಗಿ, ತುರ್ತು ಪರಿಸ್ಥಿತಿಯ ಬಂದಾಗ ಹಲವು ಪತ್ರಿಕೆಗಳು ಎಡಿಟೋರಿಯಲ್ ಬರದೆ ಖಾಲಿ ಬಿಟ್ಟು ಪ್ರತಿಭಟನೆ. ಅದೆಲ್ಲ ಸಮಾಜ ಪರವಾದ, ಸಮಾಜದ ಆ ಒಂದು ಆರೋಗ್ಯವನ್ನು ಕಾಪಾಡುವುದಕ್ಕೆ ಪರವಾದ, ಜನತಂತ್ರವನ್ನು ಉಳಿಸುವುದಕ್ಕೆ ಪರವಾದ ಒಂದು ಸ್ಟ್ಯಾಂಡ್ ಅಂತ ನಾನು ಅನ್ಕೋತೀನಿ. ಆದರೆ ಇವತ್ತು ಬದಲಾಗಿದೆ ಸಂಪೂರ್ಣವಾಗಿ. ಮಾಧ್ಯಮ ಒಂದು ಬಟ್ಟಂಗಿ ಏನಿದೆ, ಬಟ್ಟಂಗಿತನವನ್ನು ಮಾಡ್ತಾ ಬಂದಿದೆ. ಇದನ್ನು ಪ್ರಶ್ನಿಸುವವರೇ, ಇದನ್ನು ಕೇಳುವವರೇ, ಬಹುತೇಕ ಮಾಧ್ಯಮಗಳಲ್ಲಿ ಕೆಲಸ ಮಾಡುವ ಜನ ಇದಾರಲ್ಲ, ಅವರು ನಾಗ್ಪುರದಿಂದ ತರಬೇತಿ ಪಡೆದ ಆ ಮನಸ್ಥಿತಿ. ಅವರು ಕಾಯ್ತಿರ್ತಾರೆ, ಮುಗಿಸೋದಕ್ಕೆ ಕಾಯ್ತಿರ್ತಾರೆ. ಸಿದ್ದರಾಮಯ್ಯನವರನ್ನ ಈ ಒಂದು ವಿವಾದಕ್ಕೆ ಸಿಕ್ಕಿಸಬೇಕು ಅನ್ನುವ ಒಂದು ಷಡ್ಯಂತ್ರ ನನಗೆ ಇಲ್ಲಿ ಕಾಣ್ತದೆ. ಬೆಳಗ್ಗೆ ಆ ಮಾಧ್ಯಮದಲ್ಲಿ ನಂಬರ್ 1 ಚಾನೆಲ್ನಲ್ಲಿ ಬರುತ್ತೆ, ಇದ್ದಕ್ಕಿದ್ದ ಹಾಗೆ ಚರ್ಚೆಗಳು ನಡೀತವೆ. ಸಂಘ ಪರಿವಾರದವ್ರು ಮಾತನಾಡ್ತಾ ಹೋಗ್ತಾರೆ, ಇನ್ನೊಬ್ಬರು ಮಾತನಾಡ್ತಾ ಹೋಗ್ತಾರೆ. ಸೂಲಿ ಬೆಲೆ, ಕಾಳಿ ಬೆಲೆ, ಮೂಳಿ ಬೆಲೆ, ಅವನ ಯಾರೋ ಕಾಳಿಸ್ವಾಮಿ, ಆ ಕಾಳಿಸ್ವಾಮಿ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ. ಯಾರಿಗೆ ಕಾಳಿಸ್ವಾಮಿ ಗೊತ್ತಾಗ್ತದೆ? ನನಗೆ ಗೊತ್ತಿದೆ. ನಾನು ETVಗೆ ಒಂದು ಕಾರ್ಯಕ್ರಮವನ್ನು ಮಾಡುವ ಸಂದರ್ಭದಲ್ಲಿ ETV ನಿಮ್ಮೂರ್ನಾಗೆ ಅಂತ ಒಂದು ಕಾರ್ಯಕ್ರಮ, ಆ ಕಾರ್ಯಕ್ರಮವನ್ನು ETVಗೆ ನಾನು ಮಾಡ್ಕೊಡ್ತಾ ಇದ್ದೆ. ಆಯಾಯ ಊರಿನ ವಿಶೇಷಗಳನ್ನು ತೋರಿಸ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಾನು ಹೋದಾಗ ತಿಪಟೂರು ಹೇಳಿದ್ರು ಇಲ್ಲೊಬ್ಬರು ಒಂದು ಡ್ಯಾನ್ಸ್ ಸ್ಕೂಲ್ ಇಟ್ಕೊಂಡಿದ್ದಾರೆ ಬರ್ರಿ, ಅವರು ಎಲ್ಲರಿಗೂ ಡ್ಯಾನ್ಸ್ ಕಲಿಸ್ತಾರೆ. ಸರಿ ಅಂತ ಹೋದರೆ ಇದೇ ಋಷಿ ಕುಮಾರಸ್ವಾಮಿ ಅವರು ತಿಪಟೂರಿನಲ್ಲಿ ಒಂದು ಡ್ಯಾನ್ಸ್ ಇನ್ಸ್ಟಿಟ್ಯೂಟ್, ಅಲ್ಲಿ ಹಲವಾರು ದೂರುಗಳು ಬರ್ತವೆ ಬಿಡಿ, ಅದನ್ನ ನಾನು ಮಾತನಾಡೋದು. ಅದ್ರ ಜೊತೆಗೆ ಕಾಳಿಸ್ವಾಮಿ ಬಗ್ಗೆ ಹಲವು ರೀತಿಯ ಬೇರೆ ಬೇರೆ ಮಾತು, ಅದನ್ನು ನಾನು ಮಾತನಾಡಲ್ಲ, ದಾಖಲೆಗಳಿದ್ದೆ. ಡ್ಯಾನ್ಸ್ ಸ್ಕೂಲ್ ಇಟ್ಕೊಂಡು ಯಾವುದೋ ಸಂದರ್ಭದಲ್ಲಿ ಬಂದ್ಬಿಟ್ಟು ಋಷಿಕುಮಾರ ಇನ್ನೊಂದು ಹೆಸರು ಇಟ್ಕೊಂಡು ಬಂದ್ಬಿಟ್ಟು ಅವರು ಸಿದ್ದರಾಮಯ್ಯನವರಿಗೆ ಅವರು ಎಚ್ಚರಿಕೆ ಕೊಡ್ತಾರೆ, ಇಂಥ ಸಣ್ಣ ಪುಟ್ಟ ಸ್ವಾಮಿಗಳಿಗೆ ಗೌರವ ಕೊಡೋಕ್ಕಾಗತ್ತೇನ್ರಿ? ಯಾರಾದರೂ ಕೂಡ ಕಾಳಿಸ್ವಾಮಿ ಗೌರವ ಕೊಡೋಕೆ ಸಾಧ್ಯ ಆಗುತ್ತಾ? ಅಲ್ಲಿ ಹರ್ಷ ಸತ್ತ ಹೋಗಿ ಮಾಡಿರೋ ನಾಟಕಗಳನ್ನೆಲ್ಲ ನೋಡ್ಬಿಟ್ಟು ಅದು ಯಾವ್ಯಾವ ರೀತಿ ನಾಟಕಗಳನ್ನು ಮಾಡ್ತಾರೆ ಗೊತ್ತಿಲ್ಲ. ಇವರಿಂದ ನೀವು ಇವ್ರನ್ನ ಸಪೋರ್ಟ್ ಮಾಡ್ಕೊಂಡು ಯಾಕೆ? ನಿಮ್ಮ ರಾಜಕೀಯ ಲಾಭಕ್ಕಾಗಿ. ನಿಮಗೆ ರಾಜಕೀಯ ಮುಖ್ಯ ಇನ್ಯಾವುದೂ ಅಲ್ಲ. ರಾಜಕೀಯ ಲಾಭಕ್ಕಾಗಿ ಏನನ್ನು ಬೇಕಾದರೂ ಮಾಡುವ ಮನಸ್ಸು. ಸಿದ್ದರಾಮಯ್ಯನವರ ಕುರಿತು ಆಡಿರುವ ಮಾತುಗಳೇನಿವೆ ಅದು ಸರಿಯಾದದ್ದಲ್ಲ. ಈಶ್ವರಪ್ಪ ಕನಿಷ್ಠ ಅವರ ನಡವಳಿಕೆಯಲ್ಲಿ ಸುಧಾರಿಸಿಕೊಳ್ಬೇಕು. ಈಶ್ವರಪ್ಪ ಈ ರೀತಿ ಮಾತನಾಡೋದು, ಅವರು ಯಾವ ತಪ್ಪನ್ನು ನೀವು ತಪ್ಪು ಮಾಡಿದರೆ ಸಿದ್ದರಾಮಯ್ಯನೂ ಬಿಡಬೇಡಿ, ಯಾರೂ ಬಿಡಬೇಡಿ. ತಪ್ಪು ಸಿದ್ದರಾಮಯ್ಯ ಮಾಡಿದ್ರೆ ಟೀಕಿಸಬೇಕು, ನಾನು ಟೀಕಿಸ್ತೀನಿ. ಹಲವು ಸಂದರ್ಭದಲ್ಲಿ ಅವರು ಲೋಕಾಯುಕ್ತವನ್ನು ಏನು ರದ್ದುಪಡಿಸೋದು ಅಥವಾ ಅದನ್ನು ಶಕ್ತಿಹೀನವಾಗಿ ಮಾಡೋದು, ACB ಮಾಡೋದು, ಅದ್ರ ಬಗ್ಗೆ ನಾನು ದುಃಖ ಬೇಸರ ಇವತ್ತಿಗೆ. ಆ ಬಗ್ಗೆ ನಾನು ವೈಯಕ್ತಿಕವಾಗಿ ಅವ್ರಿಗೆ ಹೇಳಿದ್ದೀನಿ. ಅದ್ರ ಬಗ್ಗೆ ಭಾಳ ಅದು ಯಾವ ಅನಿವಾರ್ಯತೆಯಿಂದ ಮಾಡಿದ್ರು ಗೊತ್ತಿಲ್ಲ, ಅದು ಅವರ ಇಡೀ ರಾಜಕೀಯ ಬದುಕಿನಲ್ಲಿ ಅವರು ಮಾಡಿರುವ ದೊಡ್ಡ ತಪ್ಪು. ನಾನು ಒಪ್ಕೋತೀನಿ ಮತ್ತು ಆ ಮಾತನ್ನು ಹೇಳ್ತೀನಿ. ಆದರೆ ಅವರ ತೇಜೋವಧೆ ಮಾಡುವಂತೆ ನಡೆಸ್ತಾ ಇದೆಯಲ್ಲ, ಇದು ಆರೋಗ್ಯಪೂರ್ಣವಾದ ರಾಜಕೀಯ ಅಲ್ಲ. ಇದು ಬಿಜೆಪಿಯವರು ಇಂಥ ಅನಾರೋಗ್ಯಪೂರ್ಣವಾದ ರಾಜಕೀಯ ಮಾಡೋದನ್ನು ನಿಲ್ಲಿಸಲಿ ಅಂತ ನಾನು ಆಶಿಸ್ತೀನಿ. ನಾನು ಹೇಳ್ತೀನಿ, ಸ್ವಾಮಿಗಳು ತಲೆ ಮೇಲೆ ಸೆರಗನ್ನು ಹಾಕೋತಾರೆ, ಯಾರು ಮುಸ್ಲಿಂ ಅನುಯಾಯಿಗಳಿದ್ದಾರೆ ಅವರು ಹಿಜಾಬ್ ಧರಿಸ್ತಾರೆ. ಹಿಜಾಬ್ ಮುಸ್ಲಿಮರಿಗೆ ಪವಿತ್ರ, ಅವರ ಧರ್ಮದ ಭಾಗ. ನಮಗೆ ಹಿಂದೂಗಳಿಗೆ ಅವರ ಈ ಮಠಾಧೀಶರ ಒಂದು ಸಂಪ್ರದಾಯ ಏನಿದೆ ಅದು ಅವರಿಗೆ ಮುಖ್ಯ, ಅವ್ರು ಹಾಕೊಳ್ಳಿ, ನನಗೆ ಬೇಸರ ಇಲ್ಲ. ಉತ್ತರ ಕರ್ನಾಟಕದ ಕಡೆ ಹೋದರೆ ಬಹುತೇಕ ಮಹಿಳೆಯರು ತಲೆ ಮೇಲೆ ಸೆರಗನ್ನು ಹಾಕೋತಾರೆ. ಸೊ ಅದು ಅವರ ಸಂಸ್ಕೃತಿನೂ ಪರಂಪರೆನೂ ನಂಬಿಕೆನೂ ಭಾಗ. ಮೊದಲು ಎಲ್ಲರ ನಂಬಿಕೆಯನ್ನು ಗೌರವಿಸುವುದು ಕಲಿಸಿ, ಆಗ ನಿಮ್ಮ ಬಗ್ಗೆ ಗೌರವ ಬರುತ್ತೆ. ಬೇರೆಯವರ ನಂಬಿಕೆಗಳನ್ನು ತುಚ್ಛೀಕರಿಸ್ತಾ ನಮ್ಮದು ಮಾತ್ರ ಗ್ರೇಟ್ ಅನ್ನೋದಾಗಲಿ, ಕೇಸರಿ ಶಾಲ ಹಾಕೊಳ್ಳೋದೇನಿದೆ ಅದು ಗ್ರೇಟು, ಸ್ವಾಮಿಗಳು ತಲೆ ಮೇಲೆ ಬಟ್ಟೆ ಹಾಕೊಳ್ಳೋದು ಸರಿ, ಆದರೆ ಮುಸ್ಲಿಮರು ಯಾವುದೋ ಕಪ್ಪು ಬಟ್ಟೆ ಹಾಕೊಳ್ಳೋದು ತಪ್ಪು, ಇಂಥ ಮನಸ್ಥಿತಿ ಇದೆಯಲ್ಲ, ಇದು ಆರೋಗ್ಯಪೂರ್ಣವಾದದ್ದಲ್ಲ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.